ಒಂದು ಶೆಟ್ಟಿ ಫೋಟೋ ಏನು ಒಟ್ಟು ಬೇರೆ ವ್ಯವಸ್ಥಾಪನಾ ಸಮಿತಿ ಸದಸ್ಯರುಗಳು, ಜನಪ್ರತಿನಿಧಿಗಳು, ಮುಂದೆ ಬನ್ನಿ. ಶ್ರೀರಂಗ ಇದ್ದಾಗರು ತಂತ್ರಿಗಳು ಮತ್ತೆ ಬರ್ತಾರೆ. ಪ್ರಭಾಕರ್.
ಪರ್ಯಾಯ
Vallabha Shivashankara ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಭಗವಾನ್ ವಿಷ್ಣು ಮಂಗಲಂ Madhusudana ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ ಸರ್ವಮಂಗಲದಾತಾರೋ
ಶಿವೇ ಸರ್ವಾರ್ಥಸಾಧಿಕೆ ತ್ರ್ಯಂಬಕೆ ನಾರಾಯಣಿ ನಮೋಸ್ತುತೆ.
ಶರಣ್ಯೇ ಗಣೇಶ
ಸರ್ವಮಂಗಲದಾತಾರೋ
ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತೌ ವಂದೇ ವಾಂಛಿತಸಿದ್ಧಯೇ. ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣತಾ ಸರ್ವತೋ ಜಯಮಂಗಲಂ.
ಸೂರ್ಯಾಯ
ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶನಿಶ್ಚರಾಯ ಕೇತವೇ ನಮಃ.
ಅರಿಷ್ಟಾನಿ
ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶಿವಂ ಶಾಸ್ತುರಃ ಕುರ್ವಂತು ಮಂಗಲಂ.
ತದೇವ ಲಗ್ನಂ ಸುದಿನಂ ತದೇವ
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೆ ತೇ ಸ್ಮರಾಮಿ. या फलनीर्या फला पुष्पायाश्च पुಷ್ಪಿಣೀः ಬೃಹಸ್ಪತಿಪ್ರಸೂತಾಸ್ಥಾನೋ ಮುञ्ಚन्तु ಸ್ಥಾಪಿतं ಪುರತಸ್ತವ ತೇನ ಮೇ ಸುಫಲಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಪ್ರದೀಪಣ್ಣ ದೇವರ ಸ್ವಾಮಿ ವಿಶೇಷ ಕದ್ರಿ ಕ್ಷೇತ್ರ ಕಾರ್ತಿಕ ಮಾಸ ಕಡೆ ಅಮಾವಾಸ್ಯೆ ದಿವಸ ನಮಗೆ ರಾತ್ರಿಗೆ ಸಿಕ್ಕುವ ಲಕ್ಷ ದೀಪೋತ್ಸವ ಬಲಿ ಪಾಡ್ಯ ಉಂಟು. ಈ ತುಳಸಿ ಪೂಜೆ ಶುರುವಾನು ಇನಿ ಮತ್ತು ಅದೇ ತುಳಸಿ ಪೂಜೆ ಒಂದು ದಿವಸ ಲಕ್ಷಾಂತರ ಸಾವಿರಾರು ಭಕ್ತರು ಬರ್ತದೆ. ತುಂಬ ಕ್ಷೇತ್ರ ಕಾರ್ತಿಕ ಮಾಸ ಒಂದು ಅಮಾವಾಸ್ಯೆ ಪ್ರತಿ ವರ್ಷದ ದೀಪೋತ್ಸವದ ಸಂದರ್ಭ ಉಂಟು. ಬೇತೆ ಬೇತೆ ನಮ್ಮ ಪರಬೂರ್ದಾಕಲು ಊರ್ದಾಕಲು ಕೂಡ ಬರ್ತದೆ. ಈ ಕೊಲ್ಲೂರು ದೇವರನ್ನ ಸಂಕೀರ್ತನೆ ತುಳಸಿ ಕಟ್ಟೆ ಎದುರು ಕೊಲ್ಲೂರು ಅಂತೊಂದು ಬರಂತುಳ್ಳ ನಮ್ಮ ವಿಶೇಷವಾದ ಕೆ.ಜೆ. ಶೆಟ್ಟರ್ನ ಒಂದು ನೇತೃತ್ವ ಮತ್ತು ಸಹಕಾರ ಅಂಚನೆ ಮೂಲಕ ತುಂಬ ವ್ಯವಸ್ಥೆ ಅನ್ಕೊಂಡುಳ್ಳ ಆಸರನ್ನೆಲ್ಲ ಒಂದು ಆಮಂತ್ರಣ ಕೊಡ್ತಾರೆ. ಶರವು ಶಾಸ್ತ್ರಗಳ ಬರ್ತದೆ.
ಮುಂದ ಈ ಭಕ್ತರು ದೇವರ ಸ್ವಾಮಿ ಪನ್ಪುನ ವಿಶೇಷ ಆ ಒಂಜಿ ಭಜನ ಸಂಕೀರ್ತನ ಅದನ್ನು ದೇವರ ಕೊಲ್ಲೂರು ಸ್ವೀಕಾರ ಅಂತಂತು ವಿಶೇಷ ಏರ್ಪುರ ಐಟು ಭಾಗಿಯಾದ ಕೊಲ್ಲೂರು ದೇವರನ್ನ ಸ್ತುತಿ ಅಂಬರ ಅತ್ಲಾಗ ಸಹಿತ ದೇವರು ಆಯುರಾರೋಗ್ಯಾದಿ ಸಕಲ ಸೌಭಾಗ್ಯ ಸಮೃದ್ಧಿನ ದೇವರ ಅನುಗ್ರಹ ಅಂಬರ ವಿಶೇಷ. ಇನಿ ರವಿಚಂದ್ರರು ಒಟ್ಟುಗುಪ್ಪುನು ದಿನಗಳ ಅಮಾವಾಸ್ಯೆ ಮಸ್ತ್ ವಿಶೇಷ ಒಂದು ಪರ್ವಕಾಲ. ಹುಣ್ಣಿಮೆ, ಸಂಕ್ರಾಂತಿ, ಅಮಾವಾಸ್ಯೆ ಇದು ಮಸ್ತ್ ವಿಶೇಷ. ಈ ಸಮಯ ಉಂಟು ಮತ್ತು ಅವು ನಮ್ಮ ಸೇವೆ ಮಸ್ತ್ ಫಲ ಉಂಟು. ಕಾರ್ತಿಕ ದೀಪೋತ್ಸವಣ್ಣಗ ದೀಪವನ್ನ ಲಕ್ಷ್ಮಿ ಅಂತ ಲೆಕ್ಕ. ಲಕ್ಷ ದೀಪವನ್ನ ಕೈಕ್ ಸಂಖ್ಯೆಡ್ ಲಕ್ಷ ಹತ್ತು ನಮ್ಮ ಆ ದೀಪಂಕು ಲಕ್ಷ್ಯ ಇದ್ದಿತ್ತು ಅವೇನು ಪೊರ್ಲುಡು ತೂತು ಐಟು ನಮ್ಮ ಬೆಳಕುಡು ದೇವರನ್ನು ತೂಪುನು ಒಂದು ವಿಶೇಷ ಉತ್ಸವಂತಿ ಲಕ್ಷ ದೀಪೋತ್ಸವ ಅಂತ ಪನ್ಪೆರ್. ದೇವರು ಮಂತೆರೆಗ್ಲ ಕೊರಡು ನಮ್ಮ ಕದ್ರಿ ಕ್ಷೇತ್ರ ಪೊರ್ಲುಡು ಬೆಳಗೊಡು. ಅಂಚನೆ ಅಭೀಷ್ಟ ಪ್ರದೇರಾತ್ ಮಂಜುನಾಥ ಸ್ವಾಮಿ ಈ ಜಾಗದ ತುಂತು ಮಂತ ಭಕ್ತರಿಗ್ಲ ಅಂಚನೆ ಆ ಸಂಕೀರ್ತನದ ಸೇರುಣ ಊರ್ದ ಪರವೂರ್ದ ಮಂತ ತಂಡಂತ ಸದಸ್ಯರಿಲ್ಲ ದೇವರು ಅಭೀಷ್ಟ ಅನುಕೂಲಡೆ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಗೋಡೆ
ಐತು
ಧರ್ಮಸ್ಥಳ ಉಲ್ಲೇಖ ಬಂತು. ವಾದಿರಾಜ ಪರಂಪರದ ಪ್ರಕಾರದ ಸಂಕೀರ್ಣ ಒಟ್ಟು ಆಪಣ ಪೂರ ಕಡೆ ಆಪಣ ಒಂದು ಬಂತು. ಅದರ ಲಕ್ಷ ದೀಪ ಪಂಡ ಧರ್ಮಸ್ಥಳ ಲಕ್ಷ ಪಂಡ ಇಡೀ ವಿಶ್ವವಿಖ್ಯಾತ ಆ ತೀರ್ಥ ಒಂದು ಉತ್ಸವ. ಲಕ್ಷ ಕಟ್ಟಲೆ ಜನಾಂಗ ಇನ್ನಿಲ್ಲ ಕಾರ್ಪಾಟ ಸಾಧ್ಯ ಪಂಡ ಆ ಪರಂಪರೆ ವಾದಿರಾಜ ಪರಂಪರೆಗ ಧರ್ಮಸ್ಥಳ ಶಕ್ತಿ ಪೋತ್ನ ಕ್ಷೇತ್ರ ಕದ್ರಿ ಮಂಜುನಾಥನ ಕ್ಷೇತ್ರ. ಮುಲ್ತೆ ಪೋತ್ನ ಮಂಜುನಾಥ ಅವನು ಮಂಜುನಾಥೇಶ್ವರ ಆದ ಜಗತ್ತಿಗೆ ಬಳಕೆಲಾತ್ನ. ಅಂಚ ವಾದಿರಾಜ ಪರಂಪರೆದ ಈ ಸಂಕೀರ್ತನದ ಒಂದು ಕಿನ್ನಿ ಚಿಂತನೆ ಈಗ ಬೇತೆ ಬೇತೆ ಜಿಜ್ಞಾಸೆ ಬತ್ತು. ನೃತ್ಯ ಭಜನೆ, ಭಜನೆ ಒಂದು ಪೂರಲ ಬಂತು. ಭಜನೆ, ನೃತ್ಯ ಭಜನೆ ಅಥವಾ ಬೇತೆ ರೀತಿಯ ಹರಿಕಥಾ ರೀತಿಯ ಭಜನೆ ಅವು ಪೂರ ಪ್ರತ್ಯೇಕ. ಒಂದು ಸಂಕೀರ್ತನೆ ಪಡ್ಕೊಂಡು ಒಂಜಿ ವಿಶೇಷತೆ ಅಂದರೆ ವಿಶೇಷವಾದ ರಾಶಿ ಪೂಜೆ ಅಥವಾ ತುಳಸಿ ಮುಂದೆ ಪೂರ ಒಂಜಿ ಈ ಪದ್ಧತಿ ನಮ್ಮ ವಾದಿರಾಜನ ರಾಜರ ಶಕ್ತಿ ಓಳು ಸೋಜು ಕಂಡು ಬರ್ತನ ಆ ಕ್ಷೇತ್ರ ಆಪಣ ಒಂಜಿ ವ್ಯವಸ್ಥೆನ ಒಂಜಿ ನಮ್ಮ ಕಿನ್ನಿ ಮಟ್ಟಿಗೆ ನಮ್ಮ ಪೂರ ಸಮಾಜ ಅಂತ ಆಗ್ತದೆ. ಹಿರಿಯರನ್ನ ಸೇರೋದು ನಮ್ಮ ಅಂತ ಈಗ ಪರಿಪೂರ್ಣವಾದ ದೇವಳದ ನಮ್ಮ ರಾಜ್ಯ ಸರ್ಕಾರದ ಈ ಆಡಳಿತದ ವ್ಯವಸ್ಥೆ ಇಪ್ಪುನ ಕದ್ರಿ ಮಂಜುನಾಥ ಕ್ಷೇತ್ರ ಪಂಡ ಇಡೀ ಕರ್ನಾಟಕದ ಒಂಜಿ ಒಂಜಿ ಶಕ್ತಿಯುತ ಕ್ಷೇತ್ರ. ಆ ಶಕ್ತಿಯುತ ಕ್ಷೇತ್ರವಾದ ಇಡೀ ಜಗತ್ತಿಗೂ ಸೋಜೋಪನ ಒಂಜಿ ವ್ಯವಸ್ಥೆ ಆತ್ಮ ಇತ್ತಂಡ ಹಂತ ಹಂತವಾದ ಅಭಿವೃದ್ಧಿ ಪಡ್ತನ ಗೌರವಾನ್ವಿತ ನಮ್ಮ ಎ.ಜೆ. ಶೆಟ್ಟರ ನೇತೃತ್ವದಲ್ಲಿ ಕಳೆದ ಒಂಜಿ 30 ವರ್ಷಕ್ಕೆ ಪಂಡಲ ಅವು ತಪ್ಪಾವದು. ಆ ಪರಂಪರೆ ಅವು ಕ್ಷೇತ್ರ ಬೆಳಗುತ್ತನ ಕ್ಷೇತ್ರ ಬೆಳಗಿನ ಪೂರ ಜನಕ್ಕೆ ಒಟ್ಟು ಪಾಡಂತ ಹಾಕೊಂಡು ಅಂತೇಳಿ ನಮ್ಮ ಒಂಜಿ ಕಿಡ್ನಿ ಪ್ರಯತ್ನ ಈ ಸಂಕೀರ್ತನದ ಸಾಂಪ್ರದಾಯಿಕ ಹೆಜ್ಜೆ ಮಾತ್ರ ನಮ್ಮಲ್ಲಿ ಒಂದು ಒಂಜಿ ಪ್ರಯತ್ನ ಮೂಲು ಅಂತಂತುಳ್ಳ ಪೂರ ಜನ ಆ ಜಿಜ್ಞಾಸೆ ಬರ್ರೆ ಪುನಃ ಪಂಡ ಒಂದೊಂಜಿ ಪರಂಪರೆ ವೇದಿಕೆ ಒಂಜಿ ಭಜನೆ ನನೊಂಜಿ ಪರಂಪರೆ, ಯಕ್ಷಗಾನ ನನೊಂಜಿ ಪರಂಪರೆ, ದೀಪೋತ್ಸವ ಕೆರೆ ಆ ರೀತಿಯ ಒಂಜಿ ಕಿನ್ನಿ ಮಟ್ಟದ ಒಂಜಿ ಪ್ರಯತ್ನ ಶಾಸ್ತ್ರೀಯವಾಗಿ ಪರಂಪರೆ ಪ್ರಯತ್ನ ಎಂಕಲ ಬರ್ಪೆ ಹೆಜ್ಜೆ ಪಾಡ್ರಿಗೆ ನನವರೆಗೆಲ್ಲ ಮುಖ್ಯರಿಗೆಲ್ಲ ಬರ್ಪೆ ಹೆಜ್ಜೆ ಪಾಡ್ರಿ ಗೊತ್ತಿತ್ತು.
ಕ್ಷೇತ್ರ ಕೃತಂ ಪಾಪಂ ಪುಣ್ಯಕ್ಷೇತ್ರ ವಿನಶ್ಯತೆ.
ಅಂದ್ರೆ ಮಧ್ವಾಚಾರ್ಯನ ಮೂಲ ಕ್ಷೇತ್ರತೆ ಬರ್ತದೆ.
ವಜ್ರಲೇಪೋ ಭವಿಷ್ಯತಿ ಅಂಚಾನಟ್ ಮಂತೆಲ್ಲ ಬರ್ಪುಣ ಅಪುಣ ಸಮಸ್ಯೆ ಪರಿಹಾರ ಕೊಲ್ಲೋಡು ನಂಗೆ ದೇವರ ಟೆಂಪಲ್ ಉಂಟು ಕ್ಷೇತ್ರ ಉಂಟು ಬರ್ತದೆ ಕೈ ಮುಗಿಪುಣ ಆಗ ಆ ಕ್ಷೇತ್ರ ಉಂಟು ಸಾನ್ನಿಧ್ಯ ಬರಡ ಅಂತ ನಮ್ಗೆ ಕೊಲ್ಲುದು ಒಂಜಿ ದ್ರಾವಿಡ ಶೈಲಿದ ಒಂಜಿ ಗೋ ಅಂದಿ ಕೊಡು ನಮ್ಗೆ ಗರ್ಭಗುಡಿ ಇಪ್ಪುಂಡು ಅಲ್ಪ ಎಡ್ಡೆ ಒಂಜಿ ನಿತ್ಯಲ ತ್ರಿಕಾಲ ಪೂಜೆ ನಡಪೋಡು ಎಡ್ಡೆ ಅದನ್ನು ಸೂಪುಣ ಆಡಳಿತ ವರ್ಗ ಬೋಡು ಭಕ್ತರು ಬರೋಂತಿಪ್ಪು ಬೆತ್ತೆ ನಂಗೆ ನಿತ್ಯ ಅನ್ನದಾನ ಸ್ತೋತ್ರ ಭಜನೆ ಪೂರ ಸನ್ನಿಧಾನ ವೃದ್ಧಿಗೆ ಮನಮಲ್ಲು ಸೇವೆ ಇಂದೊಳೊಂಜಿ ಕ್ಷೇತ್ರ ಬೆಳಗಡು ಮಂತೆರಗಳ ದೇವರು ಆರೋಗ್ಯ ಆಯುಷ್ಯ ಸೌಭಾಗ್ಯ ಕೊಡಲು ಲೋಕ ಸಮಸ್ತ ಸುಖಿನೋ ಭವಂತು ಅಂತ ನಾನೇ ದೀಪೋತ್ಸವ ಮುಗಿತು ಬತ್ನ ಬಾರಿ
ವಾಜಕತ್ಲ ಬರ್ಪೇರಿ
ಗಣಪತಿ ಸಂಗೀತ
ನಂಗೆ ಕದಿರಿಗಳ ಶರವು ಮಹಾಗಣಪತಿಗಳ ಕಟೀಲ ಸನ್ನಿಧಾನ ಅವಿನಾಭಾವ ಸಂಬಂಧ ನಂಗೆ ದೇವಿನವಳು ಒಂದಾಯಿ ಕೂಡಲೇ ಯಕ್ಷಗಾನ ಮೇಳ ಪಿದಾಡಿ ಕೂಡಲೇ ಎರಡನೇ ದಿವಸ ಇಡಗೆ ಬರ್ತಾರೆ. ಒಂಜಿ ಉತ್ತರಾಭಿಮುಖವಾದ ಬರ್ಪುಣ ಒಂಜಿ ಅಭಿವೃದ್ಧಿದ ಲಕ್ಷಣ. ಶಿವಪತ್ನಿ ಶಿವೇದೇವಿ ಶಿವಭಕ್ತ ಭಯಾಪಹೇ ಶಿವನ ಸುವರೆ ಅವಳ ಪತ್ನಿ ದುರ್ಗೇನೆ ಬರ್ಪುಣ ಗಣೇಶರ ಗಣಪತಿಲ ಬರ್ತದೆ ಕೊಲ್ಲೋಡು ಆಯ್ತು ಮಂತ ಫಲ ದೇವರ ಕೊಳಡು ಕೊಲ್ಲೋಡು. ರಾತ್ರಿದ ಉತ್ಸವಲ ನಂಗೆ ನಟೆ ಅರಸುಳು ಬರ್ತದೆ ಅವಳು ಪೂಜೆ ಕಟ್ಟೆಡ ಉತ್ಸವ ಅವರ ನಿರ್ವಿಘ್ನ ಉಂಟಾವಳು ಆಯ್ತು ಮಂತ ಫಲ ಮಂತ ಭಕ್ತರಿಲ್ಲ ದೇವರ ಕೊಳಡು. ಕಾಲೇ ವರ್ಷದ ಪರ್ಜನ್ಯ ಪೃಥಿವಿ ಸಸ್ಯಶಾಲಿನಿ ದೇಶೋಯಂ ಶೋಕರಹಿತಃ ಸಜ್ಜನ ಸಂತು ನಿರ್ಭಯಾಃ ಅಪುತ್ರ ಪುತ್ರಣ ಸಂತು ಪುತ್ರಿಣ ಸಂತು ಪೌತ್ರಿಣಃ ಅಧನಾ ಸಧನಾ ಸಂತು ಜೀವಂತೋ ಶರದಾಂ ಶತಂ ಲೋಕಾ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಲಾನಿ ಭವಂತು. ಮಂಜುನಾಥೇಶ್ವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ಹರ ಹರ ಮಹಾದೇವ. ಮಸ್ತ್ ವರ್ಷ ಇಲ್ಲ ಇಲ್ಲ ಸೇವೆ ಮೂಲ ಭಾಗ್ಯ ಕೊಡ್ತೇವೆ 30 35 ವರ್ಷ.
ಕ್ಷೇತ್ರ ಕ್ಷೇತ್ರ
ಬನ್ನಿ ಬನ್ನಿ ಬನ್ನಿ. ನಮಸ್ತೆ. ಕಾರಂತರೆ ಬನ್ನಿ, ಕೊಡಲಿ ಆಯ್ತು, ಒಂದು
ದೀಪ ಒಂಜಿ ಜ್ವಾಲೆ ಇಪ್ಪುನ ದೀಪ ವ್ಯವಸ್ಥೆ
ದೀಪ ಬರ್ತಾರೆ.
ಪ್ರಸಾದ.
ತಾಳ ಶಬ್ದ ದೀಪ ಗೊತ್ತಾನೆ ತಾಳ ಶಬ್ದ.
ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ಮೂರ್ತಿಯ, ಕಂಡು ಬದುಕಿದೆ ಇಂದು ನಾನು ಕರುಣಿಸೋ ಎಂದೊಡೆಯನೇ.
ಒಂಚಿ ಮೋರೆ ಮೋರೆ ಒಂಚಿ.
ಎಲ್ಲ ಬನ್ನಿ, ಎಲ್ಲರೂ ಬನ್ನಿ. ರಮಣ.
ಈರ್ 1 ಲ್ಯಾಕ್.
ಒಂದು ನಿಮಿಷ.
ಆಗಲಿ ಆಗಲಿ.
ಮರಿ
ದೊಂಬ.
ತೋಜುನ್ ತೋಜುನ್.
ಹೀಗೆ ಬನ್ನಿ.
ಎಲ್ಲ ಬನ್ನಿ.
ಸರ್.
ಕೈ ತಳ್ಬಲ್ಲಿ.
ಕೈತ ಬನ್ನಿ.
ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಇಲ್ಲಿ ಬನ್ನಿ.
ಸರ್, ಇನ್ನೊಂಚೂರು ತಿರೋದಿಲ್ಲ ಅಂದು ಅವೇ.
ಬರೋಣ.
ಅಗ್ನಿನಾಗ್ನಿಃ ಸಮಿಧ್ಯತೆ ಕವಿರ್ಬೃಹತಿರ್ಯುವಾ ಹವ್ಯವಾಗ್ವಿಶ್ವಾಸ್ಯಃ. ದುರ್ಗಾಣಿ ವಿಶ್ವಾಮಾವೇವ ಸಿಂಧುಂ ದುರ್ಗಾ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಾಸಿ ನಮಃ, ಸುತರಾಸಿ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿಭಿರಪಿ ದುರ್ಗಾಣಿ ವಿಶ್ವಾ
ಮಹಿಳೆಯರು ಬನ್ನಿ, ಬನ್ನಿ, ಮಹಿಳೆಯರು ಬನ್ನಿ ಎಲ್ಲ. ನಿಮ್ಮದೇ
ಪರಿಚರತಿ ದುರ್ಗಾಣಿ ವಿಶ್ವಾಕ್ಷಾಮದೇವೋ
ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಜ್ಯೋತಿ
ನಮಸ್ತೆ ಪಾರ್ವತೀಪದೇ ನಮಸ್ತೆ ವೃಷಭಾರೂಢ ಮಂಜುನಾಥಾಯ ತೇ ನಮಃ.
ಬನ್ನಿ ಬನ್ನಿ ಬನ್ನಿ. ಕಾರಂತರೆ, ಮೊಳಲಿ ಕಾರಂತರು. ಬನ್ನಿ ಬನ್ನಿ, ಎಲ್ಲ ಒಬ್ಬೊಬ್ರು ಬನ್ನಿ ಬೇಗ. ಮಹಿಳೆಯರು, ಮಹಿಳಾ ಮುಖಂಡರು ಬನ್ನಿ ಬನ್ನಿ. ಸರಿ ಸರಿ.
ಮಹಿಳಾ ಘಟಕದ ಮಹಿಳೆಯರು.
ರೆಕಾರ್ಡ್. ಪಾಡ್ರಣ್ಣ ಆಡಿಯ. ಕುಡೋರ ಪಾಡ್ರ ಬಂದ, ಕುಡ ಕುಡ ಪಾಡ್ರ ಬಂದ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಧರೆಯನ್ನು ಧರಿಸಲು ವರಹಾನಾದವನೇ, ಹಿರಣ್ಯಾಕ್ಷನ ಧೀರ ಬಾರೋ ಹರಿಯೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ. ಕಂಬದಿಂದ ಬಿಂಬ ಬಾರೋ ಹರಿಯೇ, ದಾನವನ ಸೋಲಿಸಿದ ಜಾಣಬಾರೋ ಹರಿಯೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ.
ಮಹಾಲಕ್ಷ್ಮೀ ನಾರಾಯಣ ಕರಾಗರಣವ ಬಿಡದೆ ಕಡಿದುಗ್ರ ಕೊಡಲಿಯ ಪ್ರೌಢಬಾರು ಹರಿಯೇ. ಗಂಗಾರ ಕಂದನ ಕೊಂದ ರಾಮಚಂದ್ರ ಬಾರೋ ಹರಿಯೇ. ನಮ್ಮ ಬಾರೋ ಹರಿಯೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ. ಭಕ್ತನಾಗಿ ದೈತ್ಯರೀಗ ಬದ್ಧ ಪದ್ಧತಿಯ ತೋರಿ ರುದ್ರನ ಗೆಲ್ಲಿಸಿದ ಸುಭ ಹರಿಯೇ. ಲಕ್ಷ್ಮೀ ರೂಪನಾಗಿ ಮೇಲೆ ಶಿಕ್ಷಿಸುವ ಸುಜನರ ಪಕ್ಷಬಾರೋ ಹರಿಯೇ. ವಿಜಯ ಶ್ರೀ ಹಯವದನ ಭಜಕರ ಭಾಜನೆ ಸುಜನಾಭಿರಾಜ ಶಶಿ ತೇಜ ಬಾರೋ ಹರಿಯೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ, ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ.